ಸಮ್ಮಿತ್ರರು ಆದಂತಹ ಹಿರಿಯರು, ಮಾರ್ಗದರ್ಶಕರು, ನಮ್ಮ ಶಿಡ್ಲಘಟ್ಟದ ಸದಾನಂದ ಗೌಡರು, ಸದಾ ಹಸನ್ಮುಖರು ಆಗಿರತಕ್ಕಂತಹ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದಂತಹ ಸುರೇಂದ್ರಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿವಸ ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಯಾರೆಲ್ಲ ಇದ್ದಾರೆ ಅವರಿಗೆಲ್ರಿಗೂ ಹಣ್ಣು ಹಂಪಲವನ್ನು ಕೊಡೋದ್ರ ಮುಖಾಂತರ ಪ್ರತಿ ವರ್ಷವೂ, ಈ ವರ್ಷ ಅಲ್ಲ, ಪ್ರತಿ ವರ್ಷವೂ ಅವರು ಇದೇ ತರಹ ಒಂದು ಸರಳವಾದ ಆಚರಣೆಯನ್ನು ಮಾಡೋದ್ರ ಮುಖಾಂತರ ಎಲ್ರಿಗೂ ಮಾದರಿಯಾಗಿರ್ತಾರೆ. ಅವರು ಇದೇ ರೀತಿಯಾಗಿ ಆರೋಗ್ಯ ಆರೋಗ್ಯ ಆಯುಸ್ಸು, ಐಶ್ವರ್ಯಗಳೊಂದಿಗೆ ಇನ್ನೊಬ್ಬರಿಗೆ ಒಂದು ಮಾರ್ಗದರ್ಶಕರಾಗಿ ಸದಾ ಹಸನ್ಮುಖರಾಗಿ ಅವರು ಇನ್ನೂ ನೂರು ವರ್ಷ ಬಾಳಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾರೆ.
ಬಿ ಜೆ ಪಿ ಕಾರ್ಯಕರ್ತರ ಪರವಾಗಿ ನಮ್ಮ ಸುರೇಂದ್ರ ಗೌಡರಿಗೆ ಐವತ್ತಾರನೇ ವರ್ಷದ ಶುಭಾಶಯಗಳನ್ನು ಕೋರ್ತಾ, ಅವರಿಗೆ ಮತ್ತಷ್ಟು ವಸಂತಗಳು ಇದೇ ರೀತಿ ಇದನ್ನು ಜನ್ಮ ಶತಾಬ್ದಿಯನ್ನು ಆಚರಿಸಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಸಂಸ್ಕೃತಿ ಅಂದರೆ ವೃತಾವೃಷ್ಟಿ ಸಮುದ್ರೇಚು ವೃಥಾ ದಾನಂ ಸಮರ್ಥಸ್ಯ ವೃಥಾ ದೀಪ ನವಾಪಿಚ ಅಂತ. ಅಂದರೆ ಅದರ ಅರ್ಥ ಏನಪ್ಪ ಅಂದರೆ, ದಾನ ಯಾರಿಗೆ ಮಾಡಬೇಕು ಅಂತ, ಎಂಥವ್ರು ದಾನಕ್ಕೆ ಅರ್ಹರು ಅಂತ. ನಮ್ಮ ದೇಶದಲ್ಲಿ ಎಲ್ರಿಗೂ ಗೊತ್ತಿದೆ, ಕೋಟಿಗೆ ಬದುಕಿದವರಿದ್ದಾರೆ. ಇವತ್ತು ಐದು ಸಾವಿರ ಕೋಟಿ ಮದುವೆಗೆ ಖರ್ಚು ಮಾಡಿದಂಥ ವ್ಯಕ್ತಿ ಈ ದೇಶದಲ್ಲಿದ್ದಾರೆ. ಕೇವಲ ಒಂದು ಹತ್ತು ಹದಿನೈದು ಸಾವಿರದಲ್ಲಿ ಮದುವೆ ಮುಗಿಸಿದವರು ಇದ್ದಾರೆ. ಇದರ ಅರ್ಥ ಒಂದೇ, ಮನುಷ್ಯ ಬದುಕ್ತಾನೆ, ಯಾವತ್ತೋ ಒಂದಿನ ಸತ್ತೋಗ್ತಾನೆ, ಆದರೆ ಸರಳ ಜೀವನ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು ಅಂತ. ಆ ಸರಳ ಜೀವನದಲ್ಲಿ ನಾವು ಒಬ್ಬ ಆದರ್ಶ ವ್ಯಕ್ತಿಯನ್ನು ಗುರುತಿಸಬಹುದಾದರೆ ಅದು ನಮ್ಮ ಸುರೇಂದ್ರ ಗೌಡರು ಅಂತೇಳಿ.
ಈ ದಿನ ನಮ್ಮ ನಿಬ ನಿಕಟಪೂರ್ವ ಅಧ್ಯಕ್ಷರಾದಂಥ ಸುರೇಂದ್ರ ಗೌಡ ಅವರು ಜನ್ಮದಿನವನ್ನು ಆಚರಿಸ್ಕೊತಾ ಇದ್ದಾರೆ. ವಿಶೇಷ ರೀತಿಯಲ್ಲಿ ಅಂದರೆ ಜನರಿಗೆ ಸೇವೆ ಮಾಡೋ ರೀತಿಯಲ್ಲಿ ಹಣ್ಣು ಹಂಪಲುಗಳು, ಒಂದು ಬಡ ರೋಗಿಗಳು ಯಾರಿರ್ತಾರೆ ಅವರಿಗೆ ಅತ್ಯವಶ್ಯಕತೆ, ಅವರಿಗೆ ಔಷಧಿ ಕೊಂಡ್ಕೊಳ್ಳೋದೇ ಬಹಳಷ್ಟು ಕಷ್ಟ ಆಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಹಣ್ಣು ಹಂಪಲುಗಳು ಕೊಂಡ್ಕೊಳ್ಳೋದು ಕಷ್ಟ ಆಗಿರುತ್ತೆ. ನನ್ನ ಒಂದು ಹುಟ್ಟುಹಬ್ಬದ ದಿನ ಅದೊಂದು ಕೊಟ್ಟು ಸೇವೆ ಮಾಡಬೇಕು ಅಂತ ಮುಂದೆ ಬಂದಿದ್ದಾರೆ, ಅದನ್ನು ಪ್ರೋತ್ಸಾಹಿಸ್ತೀವಿ. ಇನ್ನು ಅಧ್ಯಕ್ಷರ ಬಗ್ಗೆ ಹೇಳಬೇಕು ಅಂದರೆ ಮುಂಚೆಯಿಂದ ಅವ್ರ ಜೊತೆ ನಾವು ಕೂಡ ಕೆಲಸ ಮಾಡಿದ್ದೀವಿ. ಯುವ ಜನತೆ ಬಂದಾಗ ತುಂಬಾ ಪ್ರೇರೇಪಿಸಿದ್ದಾರೆ, ನೀವು ಒಳ್ಳೆ ಸ್ಥಾನದಲ್ಲಿರಬೇಕು, ಪಕ್ಷಕ್ಕೆ ಕೆಲಸ ಮಾಡಬೇಕು ಅಂತ.
ಹೆಸರುವಾಸಿ ನಾವು ಏನಂದರೆ ರಕ್ತದಾನ ಶಿಬಿರಗಳನ್ನು ಮಾಡೋದ್ರಲ್ಲಿ ಅತಿ ಹೆಚ್ಚು ರಕ್ತದಾನ ಶಿಬಿರಗಳನ್ನು ಮಾಡಿದ್ದೀವಿ. ಅವರು ಕೂಡ ತುಂಬ ಅಧ್ಯಕ್ಷತೆ ವಹಿಸಿದ್ದಾರೆ ಎಲ್ಲ ರಕ್ತದಾನ ಶಿಬಿರಗಳಲ್ಲಿ. ಅದೇ ಎಷ್ಟೋ ಜನ ಪ್ರಾಣ ಉಳಿಸಿದೆ, ಆ ಪುಣ್ಯ ಅವ್ರನ್ನ ಯಾವತ್ತಿದ್ರೂ ಕಾಪಾಡುತ್ತೆ ಅಂತ ಕೂಡ ಬಯಸ್ತಾ ಇದ್ದೀವಿ. ಅವ್ರಿಗೆ ಒಳ್ಳೇದಾಗಲಿ ಅಂತ ಹರಸ್ತಾ ನನ್ನ ಮಾತು.
ಮೊದಲಿಗೆ ನಾನು ಶಿಡ್ಲಘಟ್ಟ ನಗರ ಮಂಡಲದ ಪರವಾಗಿ ನಮ್ಮ ನಿಕಟಪೂರ್ವ ಅಧ್ಯಕ್ಷರು, ನನ್ನ ಮಾರ್ಗದರ್ಶಕರು ಕೂಡ ಹೌದು, ಸುರೇಂದ್ರಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಇವತ್ತಿನ ದಿನ ನಿಜವಾಗ್ಲೂ ಏನಪ್ಪ ಅಂತ ಹೇಳಿದ್ರೆ, ಅವ್ರು ಹಲವಾರು ವರ್ಷದಲ್ಲಿ, ಯಾಕಂದರೆ ಅವರು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ನಾನು ಅಧಿಕೃತ ಪರಿವಾರದ ಕಡೆಯಿಂದ ಪಕ್ಷಕ್ಕೆ ಜಾಯ್ನ್ ಆದೆ. ನಮ್ಮಂಥ ಎಷ್ಟೋ ಜನ ಯುವಕರಿಗೆ ಇವತ್ತು ನಿಜವಾಗ್ಲೂ ಸಹ ಅವರು ಮಾರ್ಗದರ್ಶನ ಮಾಡಿದ್ದಾರೆ. ಜೊತೆ ಜೊತೆಲಾಗಿ ಯಾವತ್ತೂ ಸಹ ಒಂದು ಚಿಕ್ಕವರು, ದೊಡ್ಡವರು, ಬಡವರು, ಆಮೇಲೆ ಆಸ್ತಿವಂತರು ಅನ್ನೋದು ನೋಡೋದಿಲ್ಲ. ಎಲ್ಲರೂ ಸಹ ಅವರ ಒಂದು ಕುಟುಂಬದ ಥರ ನೋಡಿಕೊಂಡು ಬೆಳೆಸಿದಂಥ ವ್ಯಕ್ತಿ. ಅದೇ ರೀತಿಯಾಗಿ ಅವರು ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಬರ್ಡೇ ಅಂದರೆ ಗೊತ್ತು ಎಲ್ಲರಿಗೂ, ಹುಟ್ಟಿದಬ್ಬ ಅಂತ ಹೇಳಿದ್ರೆ ಎಲ್ಲೋ ರೆಸಾರ್ಟ್ಸಲ್ಲಿ ಹೋಗಿ ಪಾರ್ಟಿ ಮಾಡೋದು, ಈ ಥರ ಒಂದು ರಾಜಕಾರಣದಲ್ಲಿ ಆಗಲಿ ಬೇರೆ ಒಂದು ಬೆಳೆದಿರೋಂಥ ಕ್ಷೇತ್ರದಲ್ಲಿ ನಾವು ನೋಡ್ತೀವಿ. ಅವ್ರು ಯಾವತ್ತೂ ಸಹ ಹಲವಾರು ಸಾಮಾಜಿಕ ಒಂದು ಕಾರ್ಯಗಳು ಒತ್ತನ್ನು ಕೊಡ್ತಾ ಪ್ರತಿ ವರ್ಷವೂ ಸಹ ಹಣ್ಣು ಹಂಪಲನ್ನು ಕೊಟ್ಟು ರೋಗಿಗಳ ಒಂದು ಜೊತೆ, ಆಮೇಲೆ ದಿ ಬಡವರ ಜೊತೆ ಇನ್ನೂ ಹಲವಾರು ರೀತಿಯ ಕಾರ್ಯಕ್ರಮಗಳು ಮಾಡ್ತಾರೆ. ಅವ್ರೇನಂದರೆ ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈ ಕಾಣಬಾರ್ದು ಅನ್ನೋ ದೃಷ್ಟಿನಲ್ಲಿ ಇವತ್ತು ಅವರು ಒಂದು ಅಭಿಮಾನಿಗಳು ಬಂದು ಕರೆದಿರೋಕೆ ಮಾತ್ರ ಇದೆ, ಇಲ್ಲಾಂದರೆ ಯಾವಾಗ ಕೊಟ್ಬಿಟ್ಟು ಹೊರಟ್ಬಿಟ್ಟಿರೋದು. ಅಂಥ ಒಂದು ವ್ಯಕ್ತಿಗೆ ನಮ್ಮ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಂಬದಹಳ್ಳಿ ಗ್ರಾಮದ ರೈತ ಕುಟುಂಬದಲ್ಲಿ ಹುಟ್ಟಿ ಭಾರತೀಯ ಜನತಾ ಪಕ್ಷಕ್ಕೆ ಎರಡು ಸಾವಿರದ ಎಂಟರಲ್ಲಿ ಸೇರ್ಪಡೆಯಾಗಿ ಎರಡು ಸಾರಿ ಅಧ್ಯಕ್ಷರಾಗಿ, ಒಂದು ಸಾರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ಇವತ್ತು ನನ್ನ ಒಂದು ಐವತ್ತಾರನೇ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸ್ಬೇಕಂತ ನಾನು ಪ್ರತಿ ವರ್ಷವೂ ಏನಾದರೂ ಒಂದು ಸಣ್ಣದಾಗಿ ಒಂದು ಅಳಿಲು ಸೇವೆ ಮಾಡಬೇಕಂತ ಅಂದ್ಕೊಂಡಾಗ ಇವತ್ತು ನಮ್ಮ ಅಧ್ಯಕ್ಷರಾದಂಥ ಆನಂದ್ ಗೌಡರು ನಿನ್ನೆ ರಾತ್ರಿ ಫೋನ್ ಮಾಡಿ, ಅಧ್ಯಕ್ಷರು ಈ ಥರ ಅಂದ ಹೊತ್ನಾಗ ಸರಿ ಏನೋ ಒಂದು ಮಾಡೋಣ ಅಣ್ಣ ಅಂತಂದು ಅವರು ಇವತ್ತು ಎಷ್ಟೋ ಕಾರ್ಯಕ್ರಮಗಳು ಇವತ್ತು ನಮ್ಮದು ಮೈಸೂರು ಚಲೋ ಇದ್ರೂ ಸಹ ಕಾಲ್ನಡಿಗೆ ಇದ್ದರೂ ಸಹ ಅಲ್ಲಿ ಅಟೆಂಡ್ ಆಗಿ ಇಲ್ಲಿಗ ಟೈಮ್ಗೆ ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತ. ಹಾಗೂ ಮುನ್ರಾಜಣ್ಣವರು ಹಾಗೂ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಧರ್ಮಾದ ರೆಡ್ಡಿಯವರು, ನಗರ ಅಧ್ಯಕ್ಷರು, ಹಾಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪ್ರಮುಖರು ಎಲ್ಲ ಸೇರಿ ಇವತ್ತು ನನ್ನ ಈ ಒಂದು ಹುಟ್ಟಿದಬ್ಬ ನಾನು ಯಾವತ್ತೂ ಕೇಕ್ ಕಟ್ ಮಾಡಿಸ್ಕೊಂಡಿಲ್ಲ, ಒಂದು ಹೊಸ ಬಟ್ಟೆ ಹಾಕಿಲ್ಲ. ಯಾಕಂದರೆ ಎಷ್ಟೋ ಜನ ಬಡವರು ಬಲಿದಾರು ಎಲ್ಲ ಹುಟ್ಟಿದ ಹಬ್ಬಗಳು ಬರ್ತಾ ಇರ್ತವೆ, ಹಬ್ಬಗಳು ಬರ್ತಾ ಇರ್ತವೆ. ಅವರಾಗದ ಮೇಲೆ ಹೊಸ ಬಟ್ಟೆ ನನಗೂ ಇಷ್ಟ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದುವರೆಗೂ ನಾನೊಂದು ನನ್ನ ಒಂದು ಯಾವುದೇ ಒಂದು ಹಬ್ಬದಲ್ಲಾಗ್ಬೋದು, ಒಂದು ಬರ್ತ್ಡೇನಲ್ಲಾಗ್ಬೋದು, ನಾನು ಹೊಸ ಬಟ್ಟೆ ತೊಟ್ಟಿಲ್ಲ ಇವತ್ತಿಗೂ. ಏನಿದೆಯೋ ಅದರಲ್ಲೇ ನಾವು ಬರ್ತಾ ಇದ್ದೀವಿ. ದೇವರು ನಮ್ಮನ್ನು ಚೆನ್ನಾಗಿಟ್ಟಿದ್ದಾರೆ. ಹಾಗೂ ಇಲ್ಲೆಲ್ಲ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯರಿಗೂ, ನಮ್ಮ ಪಕ್ಷದ ಮುಖಂಡರಿಗೂ, ನನ್ನ ಅಭಿಮಾನಿಗಳಿಗೂ, ನನ್ನ ಮುಖಂಡರುಗಳಿಗೂ, ನಮ್ಮ ಅಣ್ಣಂದಿರಿಗೂ, ನಮ್ಮ ತಂಗಿಗಳಿಗೂ ಎಲ್ರಿಗೂ ಸಹ ವಂದನೆಗಳನ್ನು ಅರ್ಪಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ.
ಉಲ್ಟಾ ಉಲ್ಟಾ ಆಗ್ಲಮ್ಮಣ್ಣ.
ನೋಡ್ರೆ ನಾಳೆ ಅವ್ರಿಗೆ ತೆಗಿಬಾರ್ದು ಯಾವ್ದನ್ನು.
ಹೋಗಿ ಹೋಗಿ ಅಲ್ಲೇ.
ಯಾವುದು ತೆಗಿಬಾರ್ದು.
ನಾಳೆ ಬೆಳಗ್ಗೆ ಅಲ್ಲೋಗಿ ತೆಗಿಯೋಣ, ಎಲ್ಲಿ?
ಹಾಂ.
ಕೆಂಗೇರಿ.
ಬನ್ನಿ
ಓಕೆ.
Thank you, thank you,
ತಗೊಳ್ಳಿ. ಆಗೋಯ್ತು, ಆಚೆ ಬಿಟ್ರು.
thank you.
Couples ತಗೊಳ್ಳಿ, ನೀವು ಕಪಲ್ಸ್ ತಗೊಳ್ಳಿ.
ನಾನು ಮಾತಾಡ.